ಸರ್, ನಿಮ್ಮ ಬಗ್ಗೆ ಮಾಹಿತಿ ಕೊಡಿ ಸರ್.
ನಮಸ್ತೆ, ನನ್ನ ಹೆಸರು ಮಾರುತಿ, ಅಳವುದರ, ಚಿತ್ರದುರ್ಗ ತಾಲೂಕು, ಭರಮಸಾಗರ ಹೋಬಳಿ.
ಓಕೆ ಸರ್, ಇದು ಕೃಷಿ ಡ್ರ್ಯಾಗನ್ ಕೃಷಿ ಮಾಡಬೇಕಂತ ನಿಮ್ಗೆ ಹೇಗೆ ಇಂಟ್ರೆಸ್ಟ್ ಬಂತು ಸರ್?
ಇದನ್ನು ಯೂಟ್ಯೂಬಲ್ಲಿ ಈಗ ಒಂದು ಒಂಬತ್ತು ಹತ್ತು ವರ್ಷದ ಕೆಳಗಡೆ ನೋಡಿದ್ದೆ ನಾನು, ಡ್ರ್ಯಾಗನ್ ಮಾಡಬೇಕು ಅಂತ. ಭಾಳ ಕಡೆ ಸ್ವಲ್ಪ ಯೂಟ್ಯೂಬ್ ಆಗಿ ಆಮೇಲೆ ಬೇರೆ ಕಡೆ ಎಲ್ಲ ತಿರುಗಿ ನೋಡಿದ್ವಿ, ಅದು ಮಾಡ್ಬೇಕಂತ ಇಂಟ್ರೆಸ್ಟ್ ಬಂತು. ಅದಕ್ಕೆ ಹಂಗಾಗಿ ಡ್ರ್ಯಾಗನ್ನೇ ಆಯ್ಕೆ ಮಾಡ್ಕೊಂಡ್ವಿ. ಬೇರೆ ಬೆಳೆಗೆ ಹೋಲಿಸ್ಕೊಂಡ್ರೆ ಅಡಿಕೆ ಇನ್ನೊಂದು ಹೋಲಿಸ್ಕೊಂಡು ಡ್ರ್ಯಾಗನ್ ಮಾಡೋಣ ಅಂತ ಯೋಚನೆ ಮಾಡಿದ್ವಿ ನಾವು.
ಸರಿ ಸರ್, ಈಗ ಈ ಡ್ರ್ಯಾಗನ್ ಫ್ರೂಟಲ್ಲಿ ನೀವು ಸೀಡ್ಲಿಂಗ್ಸ್ ಹೆಂಗೆ ಸೆಲೆಕ್ಷನ್ ಮಾಡ್ಕೊಂಡ್ರಿ?
ಇಲ್ಲಿ ಸಿದ್ನೂರಲ್ಲಿ ಮಲ್ಲಿಕಾರ್ಜುನ ಅಂತಿದ್ದಾರೆ ನಮ್ಮ ಬ್ರದರ್ ಅವರು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮುಂಡರಿಗೆಯಲ್ಲಿ ಹೋಗಿ ವೇಣುಗೋಪಾಲ್ ಸರ್ ಅಂತ ಅವರಿಂದ ನಾವು ಸೀಡ್ಲಿಂಗ್ ಸೆಲೆಕ್ಷನ್ ಮಾಡ್ಕೊಂಡಿದ್ವಿ. ಪಿಂಕ್ ಅವ್ರದ್ದೇ ನರ್ಸರಿ ಇದೆ, ಪ್ಲಾಂಟೇಷನ್ನಲ್ಲಿ ಕಟಿಂಗ್ಸ್ ತಗೊಂಬಂದಿದ್ವಿ ನಾವು.
ಅವ್ರದ್ದೇ ನರ್ಸರಿ ಇದೆ ಅಲ್ಲಿ, ಅವ್ರದ್ದೇ ಸ್ವಂತ ಪ್ಲಾಂಟೇಶನ್ ಇದೆಯಾ?
ಆ ಸ್ವಂತ ಪ್ಲಾಂಟೇಷನ್
ಎಷ್ಟೇ ಒಂದು ಪ್ಲಾಂಟೇಶನ್ ಎಷ್ಟಕ್ಕೊಂದು ಕೊಡ್ತಾರೆ ಸರ್ ಸೀಡ್ಲಿಂಗ್ಸು?
ಸೀಡ್ಲಿಂಗ್ಸ್ ಆಬತ್ತು ನಾವು ಒಂದು ಸ್ವಲ್ಪ ಕಾಸ್ಟ್ಲಿ ಇತ್ತು, ಮೂವತ್ತೈದು ನಲ್ವತ್ತು ರೂಪಾಯಿ ರೇಂಜ್ ಬಿತ್ತಪ್ಪತ್ತು ನಮಗೆ. ಅಂದರೆ ಲಾಂಗ್ ಕಟಿಂಗ್, ದೊಡ್ಡ ಕಟಿಂಗು, ದೊಡ್ಡ ಕಟಿಂಗ್.
ದೊಡ್ಡ ಕಟ್ಟಿಂಗು, ಒಂದು ವರ್ಷದ್ದು ಹಳೇದು.
ಹಾಂ, ಹಳೆಯದು
ಹ್ಞೂ ಹ್ಞೂ ಇದು ಯಾವ ಥರ ಸಿಸ್ಟಮ್ ಪ್ಲಾಂಟಿಂಗ್ ಮಾಡಿದ್ದೀರಾ ಸರ್ ನೀವು ಇದು?
sir. First pole plus ring ಆಯ್ಕೆ ಮಾಡ್ಕೊಂಡಿಲ್ಲ ನಾನು, ಟ್ರಾಲಿಸ್ ಮೆಥಡ್ ಆಯ್ಕೆ ಮಾಡ್ಕೊಂಡೆ. ಫಸ್ಟೆಲ್ಲ ಕಬ್ಬಣ ಬಳಸಿದ್ದೀನಿ ನಾನು, ಕಲ್ಕಂಬ ಏನು ಯೂಸ್ ಮಾಡಿಲ್ಲ. ಫಸ್ಟು ಕಬ್ಬಣ ನೆಟ್ಬಿಟ್ಟು ಆ ನಂತರ ಜೆ ಸಿ ಬಿಯಲ್ಲಿ ಬೆಡ್ ಮಾಡಿದ್ದೀನಿ.
ಓಕೆ.
ಎರಡೂವರೆ ಅಡಿ ಫೀಟ್ ಎತ್ತರಕ್ಕೆ ಬೆಡ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಸ್ವಲ್ಪ ಹೈಟೇ ಮಾಡಿದ್ದೀನಿ, ಸ್ವಲ್ಪ ಮಳೆ ಜಾಸ್ತಿ ಅಂತ ಬೆಡ್ ಮಾಡಿಬಿಟ್ಟು ಕಂಬ ನೆಟ್ಕೊಂಡು ಆ ನಂತರ ಪ್ಲಾಂಟೇಷನ್ನು ಮಾಡಿದ್ದೆ.
ಓಕೆ ಮಾಡಿದ್ದೀರಾ ಅಂದರೆ ಟ್ರೆಲ್ಲಿ ಸಿಸ್ಟಮಲ್ಲಿ ಬೆಳೆಸಿದ್ರಾ?
ಆ ಟ್ರಾಲಿಸ್ ಮೆಥಡೇ ಪೂರ್ತಿ.
ಮತ್ತು ಈ ಡ್ರ್ಯಾಗನ್ ಬೆಳೆಸ್ಬೇಕಾದ್ರೆ ನೀವು ಯಾವ ಥರ ಲ್ಯಾಂಡ್ ಪ್ರಿಪ್ರೇಷನ್ ಮಾಡಿದ್ರ ಸರ್ ಫಸ್ಟಿಗೆ?
ಸ್ಟಾರ್ಟಿಂಗ್ ಏನು ಹೊಲ ಹೊಡೆದಿದ್ವಿ, ಪ್ಲೋ ಹೊಡೆದದ್ದು ದಾಯ ಮಾಡ್ಕೊಂಡಿದ್ವಿ, ಗೂಟ ನೆಟ್ವಿ. ಆ ನಂತರ ಬೆಡ್ಡಿಂಗ್ ಏರ್ಸಿದ್ವಿ.
ಬೆಡ್ಡಿಂಗ್ ಏರ್ಸಿದ್ದೀರಲ್ಲ?
ಬೆಡ್ಡಿಂಗ್ ಏರ್ಸಿದ ನಂತರ ಗೊಬ್ಬರ ಹಾಕಿದ್ವಿ, ಸ್ವಲ್ಪ ತಿಪ್ಪೆ ಗೊಬ್ಬರ ಏರಿ ಅದ್ರ ಮೇಲೆ ಮತ್ತೆ ಮಣ್ಣು ಹಾಕ್ಸಿದ್ವಿ.
ಓಕೆ. ಹ್ಞೂ
ಫಲವತ್ತತೆ ಡೈರೆಕ್ಟ್ ಬೇರಿಗೆ ಸಿಗಲಿ ಅಂತೇಳಿ ಮಣ್ಣು ಮತ್ತೆ ಮೇಲೆ ಹಾಕ್ಸಿದ್ವಿ.
ಓಕೆ ಸರ್, ಹಾಗಾದರೆ ಟ್ರೆಲಿ ಸಿಸ್ಟಮಲ್ಲಿ ಒಂದು ಎಕರೆಗೆ ಎಷ್ಟು ಗಿಡಗಳು ಕೂಡ್ಬೋದು ಸರ್?
ಒಂದು ಮೂರು ಮೂರುವರೆ ಸಾವಿರ ಗಿಡ ಕೂರುತ್ತೆ.
ಮೂರುವರೆ ಸಾವಿರವರೆಗೂ ಕೂಡುತ್ತೆ.
ಹಾಂ, ಹನ್ನೆರಡು ಹನ್ನೆ ಹನ್ನೆರಡು ಅಡಿ ಅಗಲ ಮಾಡಿದ್ದೀವಿ.
ಹಾಂ,
ಪೋಲ್ ಟು ಪೋಲ್ ಎಂಟರಿಂದ ಹತ್ತಡಿ.
ಮತ್ತು ಈ ಪ್ಲಾಂಟಿಂಗ್ ಮಾಡಾದ್ಮೇಲೆ ಅದಕ್ಕೆ ಏನೇನು ಕೇರ್ ತೊಗೋಬೇಕು ಸರ್ ಫಸ್ಟ್ ಇನಿಷಿಯಲ್ ಸ್ಟೇಜಲ್ಲಿ?
ಸರ್, ಪ್ಲಾಂಟಿಂಗ್ ನೆಟ್ಟಟಿಗೆ ಆದಷ್ಟು ಈ ಮರದ ಗೂಟುಗಳನ್ನ ನೆಟ್ಟು ಗೂಟು ಕಟ್ಟಿದರೆ ಗಿಡ ಅಲ್ಲಾಡಲ್ಲ ಗಾಳಿಗೆ. ಗಿಡ ಅಲ್ಲಾಡಲ್ಲ ಅಂದರೆ ಬೇರು ಬೇಗ ಬಿಡುತ್ತೆ, ಬೇಗ ಗ್ರೋತ್ ಆಗುತ್ತೆ, ಆಮೇಲೆ ಕಟ್ಟಲಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಗೂಟ ನೆಟ್ಟು ಆ ನಂತರ ನಾನು ಗಿಡ ಪ್ಲಾಂಟೇಶನ್ ಮಾಡಿದೆ.
ಹೌದಾ? ಇದಕ್ಕೆ ನೀರಿನ ವ್ಯವಸ್ಥೆ ಹೇಗೆ ಸರ್? ಇದು ನೀರು ನ್ಯೂಟ್ರು ಅಂದರೆ ವಾಟರ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡ್ತೀರಾ?
ಇಲ್ಲ, ವಾಟ್ರ್ ಬೇಕೇ ಬೇಕು.
ಹ್ಞೂ
ಒಂದು ವಾರಕರ ಸ್ಟಾರ್ಟಿಂಗ್ ಹಾಕಿದಾಗ ಮೂರು ದಿನಕ್ಕೆ ಒಂದ್ಪಟ್ಟು ಬಿಡಬೇಕು. ಗಿಡ ಹತ್ತಿ ಬೇರು ಬರೋ ತನಕ. ಬೇರು ರೂಟ್ಸ್ ಎಲ್ಲ ಬಂದ ಮೇಲೆ ಒಂದು ಎಂಟು ದಿನಕ್ಕೆ ಕೊಟ್ಟರು ನಡೆಯುತ್ತೆ, ಏನು ತೊಂದರೆ ಇಲ್ಲ,
ನಡೀತೈತೆ. ಅಂದರೆ ಕ್ಯಾಕ್ಟಸ್ ಫ್ಯಾಮಿಲಿ ಇರೋದ್ರಿಂದ ನೀರು ಏನು ಡೈಲಿ ಬೇಕಾಗಲ್ಲ ಎರಡು ದಿವಸಕ್ಕೆ.
ನಡೆ ಅಡ್ಡಿ ಇರಲ್ಲ. ಬೇಸಿಗೆಯಲ್ಲಿ ಮಾತ್ರ ಐದು ದಿನ ನಾಲ್ಕು ದಿನ ಈ ಥರ ಕೊಡ್ತಾನೆ ಇರೋದು.
ಮತ್ತು ಇದಕ್ಕೆ ಪೋಷಕಾಂಶಗಳ ನಿರ್ವಹಣೆ ಹೆಂಗೆ ಮಾಡ್ತೀರಾ ಸರ್? ಅಂದರೆ ಯಾವ ಥರ ಗೊಬ್ಬರ ಕೊಡ್ತೀರಾ, ಯಾವ ಥರ ಮ್ಯಾನೇಜ್ಮೆಂಟ್ ಆಗುತ್ತೆ ಇದ್ರ ಬಗ್ಗೆ ಹೇಳಿ.
ಅಂದರೆ ನಾನು ಇದು ಈ ಈ ಪ್ಲಾಟಿಗೆ ಪೂರ್ತಿ ಆರ್ಗ್ಯಾನಿಕ್ ಬಿಟ್ಟರೆ ಬೇರೆ ಯಾವುದೇ ಸರ್ಕಾರಿ ಗೊಬ್ಬರವನ್ನು ಯೂಸ್ ಮಾಡಿಲ್ಲ.
ಯಾವ ಥರದ ರೋಗ ಕೀಟ ಮತ್ತು ರೋಗದ ಬಾಧೆ ಇದೆ ಸರ್ ಇದರಲ್ಲಿ?
ಇದರಲ್ಲಿ ಬಿಸಿಲು ಜಾಸ್ತಿ ಆದರೆ ವೈಟ್ ಆಗುತ್ತೆ, ಬಿಸಿಲಿನ ಹೊಡೆತಕ್ಕೆ ವೈಟ್ ಕಲರ್ ಆಗಿ ಹಳದಿ ಕಲರ್ ಆಗಿ ಅದ್ರಲ್ಲಿ ಡ್ಯಾಮೇಜ್ ಆಗುತ್ತೆ, ಅಲ್ಲಿ ಫಂಗಸ್ ಅಟ್ಯಾಕ್ ಆಗುತ್ತೆ.
ಓಕೆ, ಹೌದಾ? ಹಾಂ.
ಅದು ಒಂದು ಕೆಲ್ವಿಟ್ಟಂತ ಸುಣ್ಣ ತಿಳಿ ನೀರು, ಒಟ್ಟು ಕೆಲ್ವಿಟ್ಟರಾಗಲಿ ಇಲ್ಲ ಸುಣ್ಣ ತಿಳಿ ನೀರು ವೈಟ್ ಮಾಡ್ಬೇಕು.
ಹ್ಞೂ
ಅಡಿಕೆ ಗಿಡಕ್ಕೆ ಬೆಳಿತೀವಲ್ಲ ಆ ಥರ ಎಲ್ಲ ಗಿಡನೇ ಬೆಳ್ಳಗೆ ಮಾಡಬೇಕು.
ಹ್ಞೂ
ಆವಾಗ ಬಿಸಿಲಿನ ಹೊಡೆತ ಅವಾಯ್ಡ್ ಆಗುತ್ತೆ, ರೋಗ ಕಂಟ್ರೋಲ್ ಆಗುತ್ತೆ.
ಹೌದಾ?
ಅದನ್ನು ಬಿಟ್ಟರೆ ಈ ಚಿಟ್ಟೆ ಹುಳು ಕೂರುತ್ತೆ. ಚಿಟ್ಟೆ ಹುಳು ಹಣ್ಣು ಹಣ್ಣು ಆದಮೇಲೆ ಬರುತ್ತೆ, ಹಣ್ಣಿಗೆ ಬರುತ್ತೆ ಅದು. ಆನಂತರ ಈ ಗೊದ್ದಗಳು ಇರಿಬುಗಳು ಮಾಮೂಲು, ಅದಕ್ಕೆ ಕ್ಲೋರೋಪೈರಿಪಸ್ ಕೊಡ್ತಾನೆ ಇರಬೇಕು. ಒಂದು ಟೆನ್ ಡೇಸಿಗೆ ಒಂಪಟ್ಟು ಕೊಡ್ಕೊಂತ ಇದ್ರೆ ಸಾಕು. ನೇಟಿವೋ, ಲೆಜೆಂಡು, ಕ್ಲೋರೋ ಇವು ಮೂರನ್ನು ಯೂಸ್ ಮಾಡ್ತೀನಿ. ಇರಿಬಿಗೆ ಅದಕ್ಕೆ ಇದಕ್ಕೆ ಇದು ಇದನ್ನು ಯೂಸ್ ಮಾಡ್ತೀವಿ, ಕ್ಲೋರೋ ಯೂಸ್ ಮಾಡ್ತೀವಿ. ಸೊ ಫಂಗಿಸೈಡಿಗೆ ನೇಟಿವೋ, ಲೆಜೆಂಡ್, ಕಾಯಿ ಸೈಜ್ ಬರಲಿಕ್ಕೆ ಲೆಜೆಂಡ್ ಮಾಡ್ತೀವಿ.
ಓಕೆ. ಮತ್ತು ಯಾವ ಈಗ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ, ಈಗ ನೀವು ಎಷ್ಟು ಜನ ನಿಮಗೆ ಕೂಲಿ ಮಾಡೋದಕ್ಕೆ ಜನಗಳು ಬೇಕಾಗ್ತಾರೆ ಸರ್ ಇದಕ್ಕೆ ಎಲ್ಲ?
ನಂದು ಸೇರ್ಕೊಂಡು ಆರು ಜನ ಇದ್ದಾರೆ, ಐದು ಜನ ಲೇಬರು.
ಆರು ಜನ ಇದ್ದಾರಾ? ಹ್ಞೂ, ಓಕೆ.
ನಾನು ಓನ್ ಕೆಲಸ ಮಾಡ್ತೀನಿ, ನಾನೇ ಕೈ ಮುಟ್ಟಿ ಕೆಲಸ ಮಾಡ್ತೀನಿ ಪ್ರತಿಯೊಂದು. ಈ ಕೆಲಸದಲ್ಲಿ ಮಾತ್ರ ನಾನಿಲ್ದಲ್ಲಿ ಯಾರು ಲೇಬರ್ ಹಚ್ಚಲ್ಲ, ನಾನು ಇಟ್ಕೊಂಡು ಹಂಡ್ರೆಡ್ ಪರ್ಸೆಂಟು ಮತ್ತು ಟೆನ್ ಪರ್ಸೆಂಟು ಟ್ವೆಂಟಿ ಪರ್ಸೆಂಟ್ ಇಲ್ಲ, ಪೂರ್ತಿ ನಾನಿದ್ದರೆ ಮಾತ್ರ ಕೆಲಸ ಮಾಡೋದಿಲ್ಲ.
ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ಮೆಂಟ್ ಇರುತ್ತೆ ಇದರಲ್ಲಿ. ಹ್ಞೂ, ಓಕೆ.
ಗಿಡ ಕಟ್ಟೋದು ಟ್ರಾಲಿಸ್ ಮೆಥಡ್ನಲ್ಲಿ ಏನಾಗುತ್ತೆ ಅಂದರೆ ಗಿಡ ಕಟ್ಟಿಸ್ತಾನೆ ಇರಬೇಕು.
ಹ್ಞೂ
ಪೋಲ್ ಪ್ಲಸ್ ರಿಂಗಲ್ಲಿ ಹಂಗಲ್ಲ, ಪೋಲ್ ರಿಂಗಿಗೆ ಹೋಗೋ ತನಕ ಕಟ್ಟಿದ್ರೆ ಸಾಕು, ಆಮೇಲೆ ಏನು ಮೇಂಟೆನೆನ್ಸ್ ಇಲ್ಲ. ಇದಕ್ಕೆ ಮೇಂಟೆನೆನ್ಸ್ ಜಾಸ್ತಿ, ಭಾಳ ಮೇಂಟೆನೆನ್ಸ್ ಬರುತ್ತೆ.
ಹಾಂ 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 ಈ ಫಸ್ಟ್ ಒಂದು ವರ್ಷ ಎರಡು ವರ್ಷಕ್ಕೆ ಎಷ್ಟು ಇಳುವರಿ ಪಡಿಬೋದು ಸರ್ ನಾವು?
ಎರಡು ಸಾವಿರದ ಇಪ್ಪತ್ತೆರಡು ಜನವರಿಗೆ ಹಾಕಿದ್ದೆ ನಾನು.
ಓಕೆ.
ಆ ಎರಡು ಸಾವಿರದ ಇಪ್ಪತ್ತೆರಡು ಜೂನ್ ಜುಲೈಯಲ್ಲಿ ನೂರ ಏಳು ಬಾಕ್ಸ್ ಆಗಿತ್ತು, ಅಂದರೆ ಒಂದು ಟನ್ನು ಸಿಕ್ಕಿತ್ತು ಫಸ್ಟ್ ವರ್ಷಕ್ಕೆ.
ಹ್ಞೂ, ಫಸ್ಟ್ ವರ್ಷಕ್ಕೆ. ಹಾಂ ಹಾಂ ಸೆಕೆಂಡ್ ವರ್ಷಕ್ಕೆ
ಸೆಕೆಂಡ್ ವರ್ಷಕ್ಕೆ ಹದಿನೇಳುವರೆ ಟನ್ ಬೆಳೆದ್ದೀನಿ ನಾನು.
ಹದಿನೇಳುವರೆ ಟನ್.
ಟನ್ ಒಂದೂವರೆ ಎಕರೆ, ಒಂದೂವರೆ ಎಕರೆ ಹದಿನೇಳು ಹದಿನೇಳು ಹದಿನೇಳುವರೆ ಟನ್ ಬೆಳೆದ್ದೀನಿ.
ಎಷ್ಟು ಒಂದು ಎಕರೆ ಎಲ್ಲ? ಒಂದೂವರೆ ಅಂದರೆ ಟೋಟಲ್ ಒಂದೂವರೆ ಎಕರೆಯಲ್ಲಿ ಎರಡು ವರ್ಷದಲ್ಲಿ ಹದಿನೇಳು ಟನ್ ಬಂದಿದೆ ನಿಮಗೆ.
ಹಾಂ, ಹದಿನೇಳು ಟನ್
ಎಷ್ಟಕ್ಕೆ ಸರ್ ನಿಮಗೆ ಅವರೇಜ್ ಪ್ರೈಸು ಮಾರ್ಕೆಟಲ್ಲಿ?
ಅವರೇಜ್ ತೊಂಬತ್ತು ರೂಪಾಯಿ ಸಿಕ್ಕಂಗೆ, ತೊಂಬತ್ತು.
ತೊಂಬತ್ತು ರೂಪಾಯಿ. ಹೋಲ್ಸೇಲಲ್ಲಿ ಮಾರ್ತೀರಾ ಹೇಗೆ?
ಹಾಂ, ಹೋಲ್ಸೇಲಲ್ಲಿ.
ಇಲ್ಲೇ ಫೀಲ್ಡಿಗೆ ಬಂದು ತೊಗೊಂಡು ಹೋಗ್ತಾರಾ ಅಥವಾ ನೀವೇ ಹೋಗಿ ಎಲ್ಲಾದರೂ ಕೊಡ್ತೀರಾ?
ಕೆಲವೊಂದು ಟೈಮ್ನಲ್ಲಿ ಬರ್ತಾರೆ, ಕೆಲವೊಂದು ಟೈಮ್ನಲ್ಲಿ ಬರಲ್ಲ, ನಾವೇ ಕಳಿಸ್ತೀವಿ.
ಹಾಂ. ಹ್ಞೂ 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 ಈಗ ಸರ್ ಇದು ಫುಲ್ ಇದು ಕ್ಯಾಕ್ಟಸ್ ಫ್ಯಾಮಿಲಿ ಇರೋದ್ರಿಂದ ಇದಕ್ಕೆ ಜಾಸ್ತಿ ಗಾಳಿ ಬಿಟ್ಟಾಗ ಮತ್ತು ಜಾಸ್ತಿ ಮಳೆ ಬಂದಾಗ ಏನಾದರೂ ಸಮಸ್ಯೆ ಆಗುತ್ತಾ?
ಪೋಲ್ ಪ್ಲಸ್ ರಿಂಗಲ್ಲಿ ಯಾವ ಸಮಸ್ಯೆನೂ ಬರಲ್ಲ.
ಹಾಂ,
ಟ್ರಾಲಿಸ್ ಮೆಥಡಲ್ಲಿ ಗಾಳಿ ಬೀಸ್ತು ಅಂದರೆ ಬಿದ್ದುಬಿಡುತ್ತೆ.
ಬಿದ್ದುಬಿಡುತ್ತೆ. ನಿಮ್ಗೆ ಆಗಿದೆಯಾ ಅದು ಅನುಭವ?
ಆಗಿದೆ, ಒಂದು ಲೈನ್ ಆಗಿದೆ.
ಹಾಂ ಹಾಂ
ಅದು ನೋಡೇ ಸ್ವಲ್ಪ ಬೇಜಾರಾಯಿತು, ಯಾಕಾದ್ರು ಮಾಡಿದ್ವಿ ಟ್ರಾಲಿಸ್ ಸಿಸ್ಟಮ್ ಅಂತ. ಮತ್ತು ಅದಕ್ಕೆ ಆಲ್ಟರ್ನೇಟ್ ಮಾಡಿದ್ವಿ. ಈ ಥರ ಎಲ್ಲ ಈಗ ಗೈ ಕೊಟ್ಟಿದ್ದೀವಿ, ಇಲ್ಲಿದೆ ನೋಡ್ರಿ, ಈ ಥರ ಎಲ್ಲ ಗೈ ಕೊಟ್ಟಿದ್ದೀವಿ ಈಗ ಅಲ್ಲಿ ಸಪೋರ್ಟ್ ಸಿಸ್ಟಮ್ಮು ಇದು ಅಂದರೆ ಬಾಗಬಾರ್ದು.
ಹಾಂ ಹಾಂ ಓಕೆ ಓಕೆ. ಹಾಂ ಹಾಂ ಸಪೋರ್ಟ್ ಸಿಸ್ಟಮು. ಹ್ಞೂ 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 ಅಂದರೆ ಎಂಥ ಗಾಳಿ ಬಂದರೂ ಬಾಗಬಾರ್ದು ಅಂತ
ಟೂ ಸೈಡ್ ಸಪೋರ್ಟ್ ಕೊಟ್ಟಿದ್ದೀವಿ.
ಎರಡು ಸೈಡ್ ಕೊಟ್ಟಿದ್ದೀರಾ?
ಎರಡು ಸೈಡ್ ಕೊಟ್ಟಿರೋದ್ರಿಂದ ಲೋಡ್ ಈಕ್ವಲ್ ಓರುತ್ತಾ ಬೀಳಲ್ಲ.
ಹಾಂ ಹಾಂ ಸರಿ ಸರಿ. ಹ್ಞೂ ಇದು ಮಾರ್ಕೆಟ್ ಎಲ್ಲಿ ಮಾಡ್ತೀರಾ ಸರ್ ಹಣ್ಣಾದ್ಮೇಲೆ ಎಲ್ಲಾನು?
ಬೆಂಗಳೂರು, ಬಾಂಬೆ, ಇಲ್ಲಿ ಲೋಕಲ್ ದಾವಣಗೆರೆನೂ ಹೋಗುತ್ತೆ.
ಹಾಂ, ಬಾಂಬೆ. ಹಾಂ
ಒಟ್ಟು ಯಾವ್ಯಾವ ರೀತಿ ಬರುತ್ತೋ ಮಾಲ್ ಯಾವ್ಯಾವ ರೀತಿ ಕಳಿಸ್ತೀವಿ.
ಹಾಂ ಪ್ರಾಫಿಟ್ ಆಗಿದೆಯಾ ಸರ್?
ಪರವಾಗಿಲ್ಲ.
ಪರವಾಗಿಲ್ಲ.
ಅಡಿಕೆಗೆ ಹೋಲಿಸ್ಕೊಂಡ್ರೆ, ಬೇರೆ ಬೆಳೆಗೆ ಹೋಲಿಸ್ಕೊಂಡ್ರೆ ಸೂಕ್ತ ರೈತರಿಗೆ.
ಹಾಂ, ಸೂಕ್ತ.
ಎಷ್ಟು ವರ್ಷದಲ್ಲಿ ಇದನ್ನು ನಾವು ಹಾಕಿರೋ ಇನ್ವೆಸ್ಟನ್ನು ರಿಟರ್ನ್ ತೆಗಿಬೋದು ಸರ್?
ಟೂ ಇಯರ್ಸ್ ಬೇಕು ಸರ್.
ಟೂ ಇಯರ್ಸ್ ಬೇಕಲ್ವಾ?
ಫಸ್ಟ್ನೇ ವರ್ಷದ್ದೇನು ಅದೇನು ಉಪಯೋಗ ಆಗಲ್ಲ, ಏನು ಎಲ್ಲೋ ಒಂದೊಂದು ಬರುತ್ತೆ ಅದು ಮ ಇದಕ್ಕಷ್ಟೇ. ಸೆಕೆಂಡ್ ಇಯರಿನ ಮಾರ್ಬೋದು.
ಹ್ಞೂ. ಈಗ ಒಂದೂವರೆ ಎಕರೆ ಬೆಳೆಸಿದ್ದೀರಾ, ಈಗ ಮುಂದೆ ಈ ಥರ ಲಾಭ ಆಗಿರೋದ್ರಿಂದ ಮತ್ತೆ ಜಾಸ್ತಿ ಎಕರೆಯಲ್ಲಿ ಬೆಳೆಯೋದೇನಾದರೂ ಇದೆಯಾ ಸರ್ ನಿಮ್ಮದು ಪ್ಲ್ಯಾನು ನೆಕ್ಸ್ಟ್?
ಅಲ್ಲಿ ಎಕ್ಸ್ಟೆಂಡ್ ಮಾಡಿದ್ದೀನಿ ಅಲ್ಲೇ ನಾನು ಮತ್ತೊಂದು ಒಂದೂವರೆ ಎಕರೆ ಮಾಡಿದ್ದೀನಿ.
ಮಾಡಿದ್ದೀರಾ? ಎಷ್ಟು ಎಕರೆ ಮಾಡಿದ್ದೀರಾ?
ಇದೇ ಟ್ರೆಲಿಸ್ ಮೆಥಡ್ ಮಾಡಿದ್ದೀನಿ, ಒಂದೂವರೆ ಎಕರೆ ಮತ್ತೆ ಮಾಡಿದ್ದೀನಿ.
ಟ್ರಾಲಿ ಸಿಸ್ಟಮ್ ಒಂದೂವರೆ ಎಕರೆ ಮಾಡಿದ್ದೀರಾ?
ಅದು ಈಗ ಆಲ್ರೆಡಿ ಫ್ಲವರ್ ಬಂದಿದೆ ಪ್ಲಾಂಟೇಶನ್.
ಹ್ಞೂ, ಹೌದಾ? ಒಂದು ವರ್ ಅಂದರೆ ಒಂದು ವರ್ಷ ಆಯ್ತು ಈಗ ಪ್ಲ್ಯಾಂಟಿಂಗ್ ಮಾಡಿ ಅದು.
ಆಗಸ್ಟಿಗೆ ಒಂದು ಆಗಸ್ಟ್ ಹತ್ತೊಂಬತ್ತಕ್ಕೆ ಒಂದು ವರ್ಷ ಆಗುತ್ತೆ.
ಓಕೆ. ಎಲ್ಲ ಇಷ್ಟೆಲ್ಲ ಅನುಭವ ಪಡಿತಿದ್ದೀರಾ, ಎಲ್ಲ ಲಾಭ ಪಡಿತಿದ್ದೀರಾ. ನಿಮ್ಮ ಊರು ಜನ ಏನಂತಾರೆ ಅಥವಾ ನಿಮ್ಮ ಸ್ನೇಹಿತ ಫಾರ್ಮರ್ಸ್ ಏನಿದ್ದಾರೆ ಬೇರೆಯವರು, ನಿಮ್ಮ ಸ್ನೇಹಿತರೆಲ್ಲ ಏನಂತಾರೆ ನೀವು ಈ ಥರ ಬೆಳೆದಿದ್ದಕ್ಕೆ?
ಸ್ನೇಹಿತರು ಎಲ್ಲ ಹಾಕ್ದಾಗ ಬೈದಿದ್ದೆ.
ಹಾಂ,
ಆಮೇಲೆ ನಮ್ಮ ಲೇಬರು ಕೂಡ ಕೆಲಸ ಮಾಡೋಕೆ ಹಚ್ಚಿದಾಗ ಇದು ಯಾತದ ತಂದು ಹಾಕಿದ್ದಾರೆ ಅಂತಲೇ ತಿಳ್ಕೊಂಡೋದ್ರು. ಇಂದು ವರ್ಷ ಸುಮ್ಮನಾಗಿದ್ದಾರೆ.
ಹೌದಾ? ಅಂದರೆ
ಊರವರು ಅಷ್ಟೇ, ಎಲ್ಲರೂ ನಗರೇ, ಅದನ್ನ ನಗದ್ ಬಿಟ್ಟರೆ ಬೇರೆ ಏನಿಲ್ಲ.
ಅಂದರೆ ಈ ಥರ ಪ್ಲ್ಯಾಂಟಿಂಗ್ ಮಾಡೋದ್ರಿಂದ ನೀವು
ಮಾಡಿದರೆ ಇದೇನೋ ಮುಳ್ಳಿನ ಗಿಡ ತಂದು ಹಾಕಿದ್ದಾರೆ, ಇದ್ರಾಗ ಇನ್ನೇನು ಬೆಳೀತಾರೆ, ಏನು ಮಾಡ್ತಾರೆ, ಅದು ರೈತರದ್ದೇ ಅಷ್ಟೇ. ಅದು ಮಾಡೋ ತನಕ ಅನುಭವ ಬರಲ್ಲಲ್ಲ.
ಹೌದು.
ಈಗ ಮಾಡಿದ ಮೇಲೆ ಚೆನ್ನಾಗೆ ಅಂತಾರೆ, ಬೆಳೆದ್ಯಾ ಬೆಳೆದ್ಯಾ ಕೊಡ್ತಾ ಇದೆಯಪ್ಪ ಅಂತಾರೆ ಅಷ್ಟೇ. ಬೇರೆ ಯಾರು ಇನ್ನೂ ಅಂತ ಏನು ಆಸಕ್ತಿ ತೋರಿಸ್ತಿಲ್ಲ ನಮ್ಮೂರಲ್ಲಿ. ನಮ್ಮ ಬ್ರದರ್ ಒಬ್ಬರು ಮಾಡಿದ್ದಾರೆ ಪ್ಲಾಂಟೇಶನ್.
ಈಗ ನೀವು ಬೆಳೆದಿದ್ರಿಂದ ಇನ್ನೂ ಬೇರೆ ಯಾರಾದರೂ ಬೆಳೆ ಬೆಳೀತಿದ್ದಾರಾ ಫಾರ್ಮರ್?
ಹಾಂ, ನಮ್ಮ ಬ್ರದರ್ ಒಬ್ಬರು ಮಾಡಿದ್ದಾರೆ ಈಗ, ಶಿವಮೂರ್ತಿ ಅಂತ ನಮ್ಮ ಬ್ರದರೇ, ಅವರು ನಮ್ಮ ಮುಗ್ಲು ಪ್ಲಾಟ್ನಲ್ಲೇ ಸ್ಟಾರ್ಟ್ ಮಾಡಿದ್ದಾರೆ ಅವರು.
ಮಾಡಿದ್ದಾರಾ? ಹೌದಾ? ಸರಿ ಸರ್, ಧನ್ಯವಾದ.
So thank you sir.